ಈ ಥರದ್ದು ಏನು ಚಿತ್ರ ಇದೆಯಲ್ಲ, ಇದೆಲ್ಲ ಸ್ಟೆನ್ಸಿಲ್ಸ್ ಯೂಸ್ ಮಾಡ್ತಿದ್ರು ಅವರು. ಮತ್ತು ಇದು ತಾಮ್ರದ ಸ್ಟೆನ್ಸಿಲ್ಸ್ ಯೂಸ್ ಮಾಡ್ತಿದ್ರು. ಇಷ್ಟು ಭಾಗವನ್ನು ಫಸ್ಟು ಗಾರೆ ಮಣ್ಣು ಮತ್ತು ಜಾಜಿ ಬಣ್ಣವನ್ನು ಪೇಸ್ಟ್ ಮಾಡ್ಕೊಳ್ತಿದ್ರು. ಅದಾದ ನಂತರ ತಾಮ್ರದ ಸ್ಟೆನ್ಸಿಲ್ಸನ್ನು ಹೀಟ್ ಮಾಡಿ ಇಲ್ಲಿಗೆ ಸ್ಟಾಂಪ್ ಮಾಡ್ತಿದ್ರು. ಅದಾದ ನಂತರ ಅದು ಏನು ಹೀಟಾಗಿ ಬರ್ನ್ ಆಗಿತ್ತಲ್ಲ, ಆ ಭಾಗವನ್ನು ಬಿಟ್ಟು ಬಾಕಿ ಬರ್ನ್ ಆಗದಿರೋ ಭಾಗವನ್ನು ಕೊರೆದು ತೆಗಿತಿದ್ರು. ಅದಾದ ನಂತರ ಆ ಬರ್ನ್ ಆಗಿರೋದು ಇರೋದ್ರಿಂದ ಅದು ಗಟ್ಟಿಯಾಗಿ ಉಳಿತಿತ್ತು, ಯಾವಾಗಲೂ ಹಾಳಾಗ್ತಿರಲಿಲ್ಲ, ವೆದರಿಗೂ ವಾತಾವರಣಕ್ಕೂ ಹಾಳಾಗ್ತಿರ್ಲಿಲ್ಲ. ಮತ್ತು ನಾನು ರೆಫರ್ ಮಾಡಿರುವಂಥ ಪುಸ್ತಕ ಡಾಕ್ಟರ್ ಕೃಷ್ಣಾನಂದ ಕಾಮತ್ ಅಂಥೇಳಿ ಅವರು ಹೊನ್ನಾವರದವರೇ ಅವರು, ಅವ್ರ ಪುಸ್ತಕವನ್ನು ರೆಫರ್ ಮಾಡಿ ಅದರಲ್ಲಿ ಸಂಬಂಧಪಟ್ಟಂಥ ಸ್ಟಡಿ ಮಾಡಿ ನಾನು ಕಾವಿಯ ಕಲೆ ಅಂತ ಹೇಳಿದ್ರೆ ಸಾಧಾರಣ ಒಂದು 500 ವರ್ಷದ ಇತಿಹಾಸ ಇದಕ್ಕೆ. ಆಗಿನ ಕಾಲದಲ್ಲಿ ಏನು ಸಾರಸ್ವತರು ಈ ಕಡೆ ಬಂದ್ರಲ್ಲ, ಗೋವಾದಿಂದ ಈ ಕಡೆ ಬಂದಾಗ ಜೊತೆಗೆ ಆ ಕಲೆಯನ್ನು ಕಟ್ಕೊಂಡು ಬಂದರು. ಅದು ಈಗ ಗೋವಾದಿಂದ ಕೇರಳದ ಕಾಸರಗೋಡು ಬೌಂಡ್ರಿವರೆಗೆ ಕೋಸ್ಟಲ್ ಬೆಲ್ಟಿಗಿದೆ. ಟೋಟಲಿ ಹಳೆಯ ದೇವಸ್ಥಾನಗಳಿಗೆ, ಅದರಲ್ಲೂ ಗ್ರಾಮದೇವಿ, ಆಗಿನ ಕಾಲದಲ್ಲಿ ಏನು ಗ್ರಾಮದೇವಿಗಳು ಏನಿರ್ತದಲ್ಲ ಅದರ ಪರಿವಾರ ಗ್ರಾಮದೇವಿ ಹಳ್ಳಿ ಹಳ್ಳಿಗಳಲ್ಲಿ ಅದು ಟೋಟಲಿ ಕಾವಿ ಆರ್ಟಲ್ಲಿ ಆಗ್ತಿತ್ತು. ಮತ್ತು ಏನಂತ ಹೇಳಿದ್ರೆ ಕಾವಿ ಆರ್ಟು ಬಂದಿದ್ದು ಟೋಟಲಿ ಗಾರೆ ಮಣ್ಣು ಮತ್ತು ಸುಣ್ಣ ಇದನ್ನು ಉಪಯೋಗಿಸಿ ಮಾಡ್ತಿದ್ರು. ಒಂದು ಸಾಮಾನ್ಯ ಒಂದು ಸಮುದಾಯ ಮಾಡ್ತಿತ್ತು ಅದು. ಅದಕ್ಕೆ ಮಾಟಗಾರ ಸಮುದಾಯ, ಮಾಟಗಾರ ಫ್ಯಾಮಿಲಿ ಅಂತ ಹೇಳ್ತಿದ್ರು. ಅವರಷ್ಟೇ ಮಾಡ್ತಿದ್ರು. ಅವರಿಗೆ ಮಣ್ಣಿನ ಮಾಟ ಮಾಡಿ ಹದ ಮಾಡಿ ಮಣ್ಣಿನ ಕಟ್ಟಡಗಳು, ಕನ್ಸ್ಟ್ರಕ್ಷನ್ ಪ್ಲ್ಯಾನು ಎಲ್ಲ ಅವರಿಗೆ ಗೊತ್ತಿತ್ತು. ಅವ್ರು ಆ ಡಿಸೈನನ್ನು ಕಂಟಿನ್ಯೂ ಮಾಡ್ತಿದ್ರು. ಅವ್ರ ಸಮುದಾಯ ಮಾತ್ರ ಮಾಡ್ತಿತ್ತು ಅದನ್ನು. ಅದಕ್ಕಾದ ಒಂದಿಷ್ಟು ಮೆಥಡ್ಗಳಿತ್ತು, ಅವ್ರದ್ದೇ ಆದ ಒಂದು ಡಿಸೈನ್ ಇತ್ತು, ಅದನ್ನು ಮಾಡ್ಕೊಂಡು ಹೋಗ್ತಿದ್ರು. ಕ್ರಮೇಣ ಅದು ಹೋಗ್ತಾ ಇದೆ. ಯಾವಾಗ ಮಣ್ಣಿನ ಗೋಡೆಗಳು ಹೋಗಿ ಸಿಮೆಂಟ್ ಗೋಡೆಗಳು ಸ್ಟಾರ್ಟ್ ಆಯಿತಾ, ಕಾಂಕ್ರೀಟು ಅದು ಅಂದರೆ ತಪ್ಪಲ್ಲ, ಬಿಲ್ಡಿಂಗು, ದೇವಸ್ಥಾನ ರಿನಿವೇಷನ್ನು, ಅದಕ್ಕೆ ಬಂದ ತಕ್ಷಣ ಎಲ್ಲ ಬದಲಾವಣೆ ಆಯಿತು. ಅದಾದ ನಂತರ ಯಾವ್ಯಾವುದೋ ಪೇಂಟ್ಗಳು, ಯಾವ್ಯಾವುದೋ ಶೈಲಿ, ಈ ಶೈಲಿ ಬಿಟ್ಟು ಏನು ತಮಿಳಿನ ಸ್ಟೈಲು ಯಾವ್ಯಾವುದೋ ಬಂದ್ಬಿಡ್ತು. ಉದಾಹರಣೆ ಅಲ್ಲಿ ಆರ್ಥಿಕ ಮಟ್ಟಕ್ಕಷ್ಟೇ ಬಿಲ್ಡಿಂಗ್ ಆದವು. ಅದಾನಂತರ ಈಗ ಚೇಂಜ್ ಮಾಡಬೇಕು ಅಂಥೇಳಿ ನಮಗೊಬ್ಬರು ಸರ್ ಇದ್ದಾರೆ, ಜಿತೇಂದ್ರ ಸರ್ ಮತ್ತು ಅಮೃತ್ ಜೋಶಿ ಅವರೆಲ್ಲ ಇದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಸ್ವಂತ ಮನೆಗೆ ಮಾಡಿಕೊಂಡ್ರು ಫಸ್ಟಿಗೆ ಅವರು. ಅದಾದ ನಂತರ ನಾನು ಬೆಳೀತಾ ಹೋಯಿತು. ಈಗ ಸಾಧಾರಣ 6-7 ವರ್ಷದಿಂದ ಈ ಕಾವಿ ಆರ್ಟ್ ಬಗ್ಗೆ ಹೋಗ್ತಾ ಇದ್ದೇನೆ. ಸಾಧಾರಣ 10ರಿಂದ 15ರಿಂದ ಇದು ಎಲ್ಲ ಜಾಮೆಟ್ರಿಕಲ್ ಡಿಸೈನ್ ಮತ್ತು ನೇಚರ್ಗೆ ಸಂಬಂಧಪಟ್ಟದ್ದು, ನ್ಯಾಚುರಲ್ ಈ ಮೊಗ್ಗು, ಈ ಸರಪಳಿ ಮತ್ತು ಆ ಥರದ್ದೇ ಡಿಸೈನ್ ಇಟ್ಕೊಂಡಿರ್ತಿದ್ರು. ಅದೆಲ್ಲ ಈ ಸ್ಟೆನ್ಸಿಲ್ಸ್ ಆಗಿನ ಕಾಲದಲ್ಲಿ ತಾಮ್ರ ಮತ್ತು ಈ ಕಬ್ಬಿಣದ ಕೊಡೆ ಸೆರ್ಗಿ, ಏನಂತಾರೆ ಈಗ ಅಂಬ್ರೆಲಾದ್ದು ಛತ್ರಿಯ ಸೆರ್ಗಿಂದ ಟೂಲ್ಸ್ ಮಾಡ್ಕೊಳ್ತಿದ್ರು. ಮತ್ತು ಈ ಮೂರ್ತಿಗಳು ಜಯ ವಿಜಯ ಎಲ್ಲ ಸ್ಟೆನ್ಸಿಲ್ಸ್ ಮಾಡ್ಕೊಂಡ್ಬಿಟ್ಟಿದ್ರು ಆಲ್ರೆಡಿ ಅವರು. ಅಚ್ಚುಗಳನ್ನು, ಅಂದರೆ ಪಾದ, ಕೈಯು, ದೇಹದ ಭಾಗ ಎಲ್ಲ ಅಚ್ಚು ಮಾಡಿ, ಯಾರೂ ಆರ್ಟಿಸ್ಟ್ ಅಲ್ಲ ಪಾಪ ಅವರು. ಆಗಿನ ಕಾಲದಲ್ಲಿ ಕೆಲಸ ಮಾಡುವಂಥವ್ರು ಏನು ಒರಿಜಿನಲ್ ಕಾವಿ ಮಾಡಿದವರು ಯಾರೂ ಆರ್ಟಿಸ್ಟ್ ಅಲ್ಲ. ಸಿಮೆಂಟ್ ಕೆಲಸ, ಗಾರೆ ಕೆಲಸ ಮಾಡೋರು, ಅದ್ರ ಜೊತೆಗೆ ಇದನ್ನು ತೊಡಸ್ಕೊಂಡು ಮಾಡ್ತಿದ್ರು. ದೊಡ್ಡ ದೊಡ್ಡ ದೇವಸ್ಥಾನಗಳು, ಗೋಪುರಗಳಿಗೆ ಸಾಕಷ್ಟು ಮಾಡಿದ್ರು. ಈಗ ಅದನ್ನು ಮಾಡಲಿಕ್ಕೆ ಒಂದು ನಮ್ಗೆ ಕಲ್ಪನೆ ಬರೋದಿಲ್ಲ, ಈಗ ನಮ್ಮ ಹತ್ರ ಆಗಲಿಕ್ಕೂ ಇಲ್ಲ, ಅಷ್ಟು ವರ್ಕ್ ಮಾಡ್ತಿದ್ರು ಅವರು. ಏನೋ ಭಕ್ತಿ ಕಾನ್ಸಂಟ್ರೇಟು ಎಲ್ಲ ಭಾಳ ಇತ್ತು ಆಗಿನ ಕಾಲದಲ್ಲಿ. ಕ್ರಮೇಣ ಅದೇ ಸ್ಟೆನ್ಸಿಲ್ಸ್, ತಾಮ್ರ ಸ್ಟೆನ್ಸಿಲ್ಸು ಅದನ್ನು ಯೂಸ್ ಮಾಡ್ತಿದ್ರು. ಮತ್ತು ಜಾಜು ಬಣ್ಣ, ಅಂದರೆ ಈಗಿನ ರೆಡ್ ಆಕ್ಸೈಡ್, ಆಗ ಜಾಜು ಬಣ್ಣ ಅಂತಾರೆ, ಅದನ್ನು ಯೂಸ್ ಮಾಡ್ತಿದ್ರು. ಸುಣ್ಣ ಯೂಸ್ ಮಾಡ್ತಿದ್ರು ಮತ್ತು ಗಾರೆ ಮಣ್ಣನ್ನು ಯೂಸ್ ಮಾಡಿ ಮಾಡ್ತಿದ್ರು. ಈಗ ನಾವು ಚೇಂಜ್ ಮಾಡಿದ್ದೇವೆ, ಅಂದರೆ ಅದನ್ನು ಯಾರೂ ಕೇಳೋದಿಲ್ಲ, ಅದು ಮಾಡ್ಲಿಕ್ಕೆ ಬರ್ತದೆ, ಆದರೆ ಅದಕ್ಕೆ ಮಾಡ್ಲಿಕ್ಕೆ ಹೋದ್ರೂ ನಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ. ಮತ್ತದು ಏನಂತಾರೆ, ಬೇಡಿಕೆ ಪೂರೈಕೆ, ಆಗಿನ ಕಾಲ ಇಕನಾಮಿಕ್ಸಲ್ಲಿ ತುಷ್ಟಿಗುಣ ಅಂತ ಹೇಳ್ತಿದ್ರಲ್ಲ, ಆ ಥರದ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಅಂದರೆ ಅವ್ರಿಗೆ ಅದು ಬೇಕಾಗಿರೋದಿಲ್ಲ, ನಮಗೆ ಈ ಕಲೆ ಉಳಿಸ್ಬೇಕು. ಆ ಪ್ರಯತ್ನದಿಂದ ನಾವು ಎಮಲ್ಷನ್ನು, ಡಿಸ್ಟಂಪರು, ಆಯಿಲ್ ಪೇಂಟು, ಅಕ್ರಲಿಕ್ ಮಾಧ್ಯಮದಿಂದ ಏನು ಹಳೆಯ ವರ್ಕ್ ಇದೆಯಾ ಅದನ್ನೇ ಸೇಮ್, ಎಲ್ಲೂ ನಾವು ಚೇಂಜ್ ಮಾಡೋದಿಲ್ಲ. ಮೂಲ ಏನಿತ್ತಲ್ಲ ಆಗಿನ ಕಾಲದ ಕಲಾವಿದರು ಏನು ಕಾವಿ ಆರ್ಟ್ ಮಾಡಿದ್ರೆ ಅದನ್ನು ಕಾಪಿ ಮಾಡ್ಕೊಳ್ಳೋದು, ಸೇಮನ್ನು ಇಳಿಸ್ತಾ ಇದ್ದೇವೆ. ಏನು ಒಂದು ಸಮಸ್ಯೆ, ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಾವು ಮಾಡ್ತಿರೋದ್ರಲ್ಲಿ ಅವ್ರು ಮಾಡಿರುವಂಥ ಕಲೆಯಲ್ಲಿ ಪಾಪ ಆರ್ಟ್ ಗೊತ್ತಿರೋದಿಲ್ಲ ಅವರಿಗೆ. ಕೈಗಳು ಎಡಗೈ ಬಲಗೈ ಎಲ್ಲ ಒಂದೊಂದೇ ಕೈ ಮಾಡ್ತಿದ್ರು, ಪಾದಗಳು ಒಂದೇ, ಹೆಬ್ಬೆರಳೆಲ್ಲ ಚೇಂಜ್ ಮಾಡ್ತಿರ್ಲಿಲ್ಲ. ಅದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದೀವಿ. ಮತ್ತು ಜೊತೆಗೆ ಸ್ವಲ್ಪ ಆಗಮ ಶೈಲಿ, ಯಾವ ಶೈಲಿ ಬೇಕೋ ಆ ಥರದಲ್ಲಿ ಈ ಮೂರ್ತಿಗಳನ್ನು ಚೇಂಜ್ ಮಾಡಿದ್ದೇವೆ. ಆಗಿನ ಕಾಲ ಅವ್ರು ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರ ಕಲ್ಪನೆಯಲ್ಲಿ ಮಾಡಿದರು, ಆದರೆ ಭಾವನೆಗಳನ್ನು ಅದರಲ್ಲಿ ತರ್ತಿದ್ರು ಅವರು. ಒಂದೇ ಕಲರಿನ ಚಿತ್ರದ ಕೊರೆಯುವಿಕೆಯಲ್ಲೂ ಭಾವನೆಗಳಿರ್ತಿದ್ವು, ಅದನ್ನು ಮಾಡ್ತಿದ್ರು. ನಾವು ಈಗ ಪೇಂಟಲ್ಲಿ ಆ ಕಲೆಯನ್ನು ಮುಂದುವರಿಸ್ತಾ ಇದ್ದೇವೆ. ಮತ್ತು ಡಬಲ್ ಕೋಟ್ ಮಾಡಬೇಕು, ಜನರಿಗೆ ಅರ್ಥ ಆಗ್ತಿರ್ಲಿಲ್ಲ. ಈಗೀಗ ನಾವು ಮತ್ತೆ ಉಳಿಸ್ಬೇಕು, ಆ ಕಲೆಯನ್ನು ಬೆಳೆಸಬೇಕು, ಅದೇ ನಮ್ಮ ದೇವಸ್ಥಾನಕ್ಕೆ ಚೆಂದ ಕಾಣೋದು, ಅದೇ ನಮ್ಮ ಕರಾವಳಿ ಬೆಲ್ಟಿನ ಕಲೆಗಳಿದು, ಅದನ್ನು ಉಳಿಸ್ಬೇಕು. ಅದು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಜಾಸ್ತಿ ದೇವಸ್ಥಾನಗಳಿಗೆ ಉತ್ತರ ಕನ್ನಡ ಜಿಲ್ಲೆ ಎಲ್ಲ ಇದೆ.
ಅದನ್ನು ಮತ್ತೆ ಉಳಿಸ್ಬೇಕು ಅಂತೇಳಿ ಎಷ್ಟೋ ದೇವಸ್ಥಾನದವರು ಅಪ್ರೋಚ್ ಆಗಿದ್ದಾರೆ, ಅದು ಮಾಡ್ತಾಯಿದ್ದೇವೆ. ಆದರೆ ವರ್ಕೌಟ್ ಕಷ್ಟ. ಅಂದರೆ ಅದು 2 ಸಲ ನಾವು ಸ್ಟೆನ್ಸಿಲ್ ಮಾಡಬೇಕು, 2 ಸಲ ಕಲರ್ ಮಾಡಬೇಕು. ಒಂದು ಸಲ ಮಾಡಿದ ತಕ್ಷಣ ಮತ್ತೆ ರಿಪೀಟ್ ಅದ್ರ ಮೇಲೆ ಎರಡನೇ ಕೋಟ್ ಮಾಡಬೇಕು. ಟೈಮ್ ಜಾಸ್ತಿ ಬೇಕಾಗ್ತದೆ. ಆದರೂ ಏನೋ ಒಂದು ಹೊಂದಾಣಿಕೆಯಲ್ಲಿ ಮಾಡ್ತಾಯಿದ್ದೇವೆ.